ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ 29, 2025ರಂದು ವಿಶ್ವ ನೃತ್ಯ ದಿನಾಚರಣೆ ಅಂಗವಾಗಿ ಮೈಸೂರಿನ ಮಾನಸ ಗಂಗೋತ್ರಿಯ ವಿಜ್ಞಾನ ಭವನದಲ್ಲಿ ಆಯೋಜಿಸಿರುವ 5 ದಿನಗಳ ಎಸ್ಎನ್ಎ ಫೆಲೋಗಳು ಮತ್ತು ಪ್ರಶಸ್ತಿ ಪುರಸ್ಕೃತ ಸಂಗೀತ ಮತ್ತು ನೃತ್ಯೋತ್ಸವದಲ್ಲಿ ಚೌಹು ನೃತ್ಯದ ಮೂಲಕ ಮಹಿಷಾಸುರ ಮರ್ದಿನಿ ನೃತ್ಯ ರೂಪಕ ಪ್ರೇಕ್ಷಕರ ಮನಸೆಳೆಯಿತು. ಈ ಕಾರ್ಯಕ್ರಮದಲ್ಲಿ ಹಿರಿಯ ವೀಣಾವಾದಕ ಆರ್ ವಿಶ್ವೇಶ್ವರನ್ ಅವರು ವೀಣಾವಾದನ ಮತ್ತು KARNATAKA ಸಂಗೀತ ಗಾಯನ ಮೂಲಕ ಎಲ್ಲ ಮನಸೂರೆಗೊಳಿಸಿದರು. ಈ ಸಂದರ್ಭದಲ್ಲಿ ಸಂಗೀತ ನಾಟಕ ಅಕಾಡೆಮಿ ಜಂಟಿ ನಿರ್ದೇಶಕ ರಘು, ಕುಲಸಚಿವ ಪ್ರೊಫೆಸರ್ ಎಂಜಿ ಮಂಜುನಾಥ್, ಹಣಕಾಸು ಅಧಿಕಾರಿ ಕೆಎಸ್ ರೇಖಾ, ಕಾರ್ಯಕ್ರಮದ ಅಧಿಕಾರಿ ಶಿಲ್ಪಾ ನಾಗರಾಜು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಸರಸ್ವತಿ ಆಗಂ ಆಶ್ರಯಾಮಿ ವಿದ್ಯಾಪ್ರದಾಂ.
Of great big festival of SNA on Gangubai Hangal University. It's a pleasure to be here. ಇಂಥ ದೊಡ್ಡ ಉತ್ಸಾಹಕರವಾದ ಉತ್ಸವಗಳನ್ನು ಏರ್ಪಡಿಸಿ ಜನರ ಮನ್ನಣೆ ಗಳಿಸೋದೇನು ಸುಲಭವಾದ ಕೆಲಸವಲ್ಲ. ನಾನು ಒಂದು ಹೆಮ್ಮೆಯ ವಿಷಯ ಹೇಳ್ಕೊಳ್ಬೇಕೇನೆಂದ್ರೆ, KARNATAKAದಲ್ಲೇ ಪ್ರಥಮ ಬಾರಿಗೆ ಒಂದು ಉತ್ಸವವನ್ನು, ನೃತ್ಯೋತ್ಸವವನ್ನು ಮಾಡಿದವರು ನನ್ನ ಸಂಸ್ಥೆ ನೂಪುರ. ನಿತ್ಯ ನೃತ್ಯ ಎಂಬ ಶೀರ್ಷಿಕೆಯ ಅಡಿಯಲ್ಲಿ 1984ರಲ್ಲಿ ಮೊದಲು ಆರಂಭಿಸಿದೆವು. ಅಂತಹ ಉತ್ಸವ ಗೌರ್ಮೆಂಟಿಂದ ಆಗಲಿ ಅಥವಾ ಬೇರೆ ಸಂಸ್ಥೆಗಳಿಂದಾಗಲಿ ಎಲ್ಲೂ ನಡೀತಾ ಇರಲಿಲ್ಲ. ಬಹಳ ವಿಜೃಂಭಣೆಯಿಂದ 30 ವರ್ಷ ಮಾಡಿದ್ವಿ. ಅದಾದ್ಮೇಲೆ of course old age catches up and support of system also reduces. As many of you know, Vasundhara ಅವರಿದ್ದಾರೆ, ರಾಮಮೂರ್ತಿ ಅವರಿದ್ದಾರೆ, ಇವರಿದ್ದಾರೆ, ಇಷ್ಟೊಂದು ಜನ ಕಲಾವಿದರು, ಸಿ ರಾಮಚಂದ್ರ ಅವರು, ಮೃಗ ನಿಮ್ಮ ಹೆಸರು ಕೃಪಾ ಪಡಿಕೆಯವರಿದ್ದಾರೆ. ಇವೆಲ್ಲ ಮಾಡಿ ಅನುಭವಿಸಿದ್ದಾರೆ, ತಿಳಿದಿದ್ದಾರೆ.
Sangeet Natak Akademi ನನ್ನ ಚಿಂತನೆಯಲ್ಲಿ ಯಾವಾಗಲೂ ಮಾತೃಸ್ಥಾನದಲ್ಲಿ ಇದೆ ಕಲಾವಿದರಿಗೆ. ಅದರ ಆಶ್ರಯದಲ್ಲಿ ಎಲ್ಲ ಕಲಾವಿದರಿಗೂ ಸಿಗುತ್ತಿರುವಂತಹ ಉತ್ತೇಜನ ಅಭೂತಪೂರ್ವವಾದದ್ದು. ನಮ್ಮ ಯಾವ ಪ್ರಶಸ್ತಿಗಳನ್ನು ಅವರು ಕೊಡ್ತಾರೋ ಅದನ್ನು ದೇಶದಲ್ಲಿ ಸಾಂಸ್ಕೃತಿಕ ವಲಯದ ಅತ್ಯುನ್ನತ ಪ್ರಶಸ್ತಿ ಅಂತ ಹೇಳಿ ನಾವು ಭಾವಿಸಿ ಹೆಮ್ಮೆ ಪಡ್ತೇವೆ. ಇದು ಕೇಂದ್ರ ಸಂಗೀತ ನಾಟಕ ಅಕಾಡೆಮಿಯ ದೊಡ್ಡ ಸ್ಥಾನ. ಆ ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಮೈಸೂರಿಗೆ ನನಗೆ ತುಂಬ ಆತ್ಮೀಯವೇ ಆದಂತಹ ಗಂಗೂಬಾಯಿ ಹಾನಗಲ್ ವಿಶ್ವವಿದ್ಯಾಲಯ ಸಂಗೀತ ಮತ್ತು ಕಲೆಗಳ ವಿಶ್ವವಿದ್ಯಾನಿಲಯದ ಸಹಯೋಗದಲ್ಲಿ ಈ ಒಂದು ಉತ್ಸವವನ್ನು ಮೈಸೂರಿನಲ್ಲಿ ಏರ್ಪಾಡು ಮಾಡಿರೋದು ನಮ್ಮ ತುಂಬ ದೊಡ್ಡ ಹೆಮ್ಮೆ, ನಮಗೆ ಅತ್ಯಂತ ಸಂತೋಷವಾಗಿರುವಂತಹ ವಿಷಯ. ಇದಕ್ಕಾಗಿ ವಿಶೇಷವಾಗಿ ಸಂಗೀತ ನಾಟಕ ಅಕಾಡೆಮಿಗೆ ಕೃತಜ್ಞತೆ ಕೂಡ ನಾನು ಹೇಳ್ತಾ ಇದ್ದೇನೆ. ಹೀಗಾಗಿ ನಮ್ಮ ಕಲೆಗಳ ನಮ್ಮ ಏನು ಭಗವತಿ ನಮಗೆ ಹಾಕಿರುವಂತಹ ಒಂದೂವರೆ ಅಕ್ಷರ ಕಲೆಯ ಪ್ರತಿಭೆ ಏನಿದೆಯೋ ಅದನ್ನ ಪ್ರದರ್ಶನ ಮಾಡೋದಕ್ಕೆ ಮೈಸೂರಿನಲ್ಲಿ ಇಂಥ ಒಂದು ತುಂಬ ಉತ್ತಮವಾದ ಉತ್ಸವವನ್ನು ಸಂಗೀತ ನಾಟಕ ಅಕಾಡೆಮಿ ಏರ್ಪಡಿಸಿರುವಂತಹದ್ದು ನಾವು ತುಂಬ ಸಂತೋಷವಾದ, ತುಂಬ ನಮ್ಮ ಕೃತಜ್ಞತೆಗೆ ಪಾತ್ರವಾದಂತಹ ಸಂಸ್ಥೆ ಅದು. ಮತ್ತು ಇಷ್ಟು ಜನ ಈ ಉತ್ಸವದಲ್ಲಿ ಇನ್ನು ಮುಂದೆ ಕಲೆಗಾರರ ಅನೇಕರು ಅವರ ಪ್ರದರ್ಶನಗಳನ್ನು ನೀಡ್ತಾರೆ. ಅವರೆಲ್ಲರಿಗೂ ನನ್ನ ಅತ್ಯಂತ ದೊಡ್ಡ ಶುಭಾಶಯಗಳನ್ನು ಮೊದಲು ಹೇಳ್ತಾ ಇದ್ದೇನೆ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಹಿರಿಯ ಸಂಗೀತ ಗುರುಗಳೇ, ಕಲಾವಿದರೇ, ಕಲಾಭಿಮಾನಿಗಳೇ, ವೇದಿಕೆಯ ಮೇಲಿರುವ ಹಿರಿಯ ನೃತ್ಯಗಾತಿ, ಗುರು, ಮಾರ್ಗದರ್ಶಕರು ಆದಂತಹ ಲಲಿತಾ ಶ್ರೀನಿವಾಸನ್ ರವರೇ, ಅವರ ಇಡೀ ವಯಸ್ಸಿನಲ್ಲೂ ನಾವು ಕರೆದ ತಕ್ಷಣ ಒಪ್ಕೊಂಡು ಸಂತೋಷದಿಂದ ಬೆಂಗಳೂರಿಂದ ಬೆಳಗ್ಗೆ ಎದ್ದು ಇಲ್ಲಿವರೆಗೆ ಬಂದಿದ್ದಾರೆ. ಅವರಿಗಾಗಿ ನಾವು ನಮ್ಮ ವಿಶ್ವವಿದ್ಯಾಲಯದ ಪರವಾಗಿ, ಅಕಾಡೆಮಿಯ ಪರವಾಗಿ ಅಭಿನಂದನೆಗಳನ್ನ ಮತ್ತೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಿರಿಯರು ಆದಂತಹ ನಾಡಿನ ವಿಶ್ವವಿಖ್ಯಾತಿಯ ಆರ್ ವಿಶ್ವೇಶ್ವರರವರು ನಮ್ಮೊಟ್ಟಿಗಿದ್ದಾರೆ ಇವತ್ತು ವೇದಿಕೆ ಮೇಲೆ. ನಮ್ಮ ವಿಶ್ವವಿದ್ಯಾಲಯದ ಮೌಲ್ಯಮಾಪನ ಕುಲಸಚಿವರಾದಂಥ ಮಂಜುನಾಥ್ರವರು, ಕುಲಸಚಿವೆಯಾದಂಥ ರೇಖಾರವರು, ಶೀಲಾ ನಾಗರಾಜ್ರವರು, ಮತ್ತು ನಮ್ಮ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಜಾಯಿಂಟ್ ಸೆಕ್ರೆಟರಿ ಆದಂಥ ರಘುವರವರು ವೇದಿಕೆ ಮೇಲಿದ್ದಾರೆ. ನಮ್ಮ ಮುಂದೆ ಹಿರಿಯ ಕಲಾವಿದರಾದಂತಹ ಡಾಕ್ಟರ್ ಆರ್ ವಸುಂಧರಾ ದೊರೆಸ್ವಾಮಿ ಅವರು, ರಾಮಮೂರ್ತಿಯರವರು, ತುಳಸಿ ರಾಮಚಂದ್ರ ಅವರು, ಅನೇಕ ಹಿರಿಯ ಕಲಾವಿದರುಗಳು, ಸಂಗೀತಗಾರರು, ಮತ್ತೆ ಈ 5 ದಿನಗಳ ಕಾಲ ಈ ಉತ್ಸವದಲ್ಲಿ ಭಾಗವಹಿಸಲಿಕ್ಕೆ ಬಂದಿರ್ತಕ್ಕಂಥ ಎಲ್ಲ ಹಿರಿಯ ಕಲಾವಿದರಿಗೆ ನಾನು ನಮ್ಮ ವಿಶ್ವವಿದ್ಯಾಲಯದ ಪರವಾಗಿ ಸ್ವಾಗತವನ್ನ mysuru ಇಗೆ, ಸಾಂಸ್ಕೃತಿಕ ನಗರಿಗೆ ಕೋರ್ತಾ, ಈ 5 ದಿನಗಳ ಕಾಲ ನಿಮ್ಮ ನೆನಪುಗಳು ಸದಾ ಅಚ್ಚಳಿಯದೆ ಉಳಿಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮಾತಾಡೋದ ಸಮಯ ಇಲ್ಲ. 5 ದಿನಗಳ ಕಾಲ ಕಾರ್ಯಕ್ರಮ ಇದೆ. ಈಗಾಗಲೇ 30 ನಿಮಿಷ ತಡವಾಗಿ ಆಗಿದೆ. ನಮ್ಮ ವೇದಿಕೆಯಲ್ಲಿ ಇರುವ ಮಾತನಾಡಿರುವ ಹಿರಿಯರ ಎಲ್ಲ ಮಾತುಗಳನ್ನು ನಾನು ಅನುಮೋದಿಸುತ್ತಾ, ಅವರ ಮಾತುಗಳನ್ನು ಒಪ್ಪುತ್ತಾ, ನಮ್ಮ ಕಲೆಗಳು ಉಳಿಬೇಕು ಅಂದರೆ ನಾವು ಉತ್ತೇಜನ ನೀಡಬೇಕು, ಅವುಗಳನ್ನು ಆಚರಣೆ ಮಾಡಬೇಕು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.